ಈ ಸುಖ ದುಃಖಗಳದಾವಲ್ಲ, ಇದಕ್ಯಾರು ಕಾರಣರು? ಸುಖಸ್ಯ ದುಃಖಸ್ಯ ನ ಕೋಪಿ ದಾತ ಪರೋ ದದಾತಿ ಇತಿ ಕುಬುದ್ಧಿರೇಷಃ ಅಹಂ ಕರೋಮಿ ಇತಿ ವೃತಾಭಿಮಾನಃ ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ಮನುಷ್ಯನೇ, ನಿನ್ನ ಸುಖ ದುಃಖಗಳಿಗೆ ನಿನ್ನ ಒಮ್ಮೆ ಜೀವನದಲ್ಲಿ ಸುಖದ ಭೋಗ ಬಂದೈತಿ, ಒಮ್ಮೆ ದುಃಖದ ಭೋಗ ಬಂದೈತೆಲ್ಲ. ನಿನ್ನ ಸುಖ ದುಃಖ, ಬಡತನ, ಶ್ರೀಮಂತಿಕೆ, ನೋವು, ನರಳುವಿಕೆಗೆ ಏನಾದರೂ ಕಾರಣ ಇದ್ರ ನೀನು ಮಾಡಿದ ಕರ್ಮದ ಫಲವೇ ಅದಕ್ಕೆ ಕಾರಣ, ಮತ್ತೇನೂ ಅಲ್ಲ. ನಿನಗೆ ಸುಖ ಬಂದಿದ್ರ ನೀ ಮಾಡಿದ ಪುಣ್ಯಕರ್ಮದ ಫಲ ಅಂತ ತಿಳ್ಕೊ. ನಿನ್ನ ಜೀವನದೊಳಗೆ ದುಃಖ ಬಂದಿದ್ರ ನೀನು ಮಾಡಿದ ಪಾಪಕರ್ಮದ ಫಲ ಅಂತ ತಿಳ್ಕೊ. ನಿನಗೆ ಸುಖ ಬಂದಿದ್ರ ಪುಣ್ಯಕರ್ಮದ ಫಲ, ದುಃಖ ಬಂದಿದ್ರ ಪಾಪಕರ್ಮದ ಫಲ. ಈ ಜಗತ್ತು ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಿನ್ನ ಕರ್ಮದ ಮ್ಯಾಲೆ ಇದು ಡಿಪೆಂಡ್ ಐತಪ್ಪ, ಇದು ಅಷ್ಟೇ. ನಾವು ಕೆಟ್ಟ ಕರ್ಮಗಳನ್ನು ಮಾಡಿ ಚಲೋ ಫಲ ಸಿಗು ಅಂದ್ರೆ ಸಿಗುವುದಿಲ್ಲ ಈ ಜಗತ್ತಿನೊಳಗೆ. ಇಲ್ಲ, ನಾ ಚಲೋ ಕರ್ಮ ಮಾಡಿ ಕೆಟ್ಟದ್ದು ಸಿಗುವುದಿಲ್ಲ. ನೀ ಏನು ಕರ್ಮ ಮಾಡಿ ಅದೇ ಫಲ ಸಿಗೋದು. ಒಂದು ಹುಡುಗ ಓದ್ತಿತ್ತಂತ, ಅವನಿಗೊಂದು ಮರಾಠಿ ಶಬ್ದ ಕನ್ನಡ ಶಬ್ದ ಅರ್ಥ ಆಗಲಿಲ್ಲ. ಮಗ್ಲ ಒಂದು 4 ರೂಮ್ ಬಿಟ್ಟು ಅವ್ರಿಗೆ ಕಲಿಸು ಟೀಚರ್ ಮನೆ ಇತ್ತಂತ ಸರ್ದು. ಹೋಗಿ, ಸರ ನನಗೊಂದು ಸ್ವಲ್ಪ ಇದು ಮರಾಠಿ ಕನ್ನಡ ಇಂಗ್ಲೀಷ್ ಅರ್ಥ ಆಗೋಲ್ದು, ಸ್ವಲ್ಪ ಇಂಗ್ಲೀಷ್ ಡಿಕ್ಷನರಿ ಕೊಡ್ರಿ ಅಂದ ಹುಡುಗ. ಅವಾಗ ಸರ್ ಅಂದರು, ಈಗ ನೋಡು, ನಮ್ಮ ಮನ್ಯಾನ ವಸ್ತು ನಾವು ಹೊರಗೆ ಕೊಡಂಗಿಲ್ಲ, ಇದನ್ನ ಇಲ್ಲೇ ಇಟ್ಟು ಬಳಸಿ ಹೋಗ್ಬೇಕು, ಇದನ್ನ ಇಲ್ಲೇ ಬಳಸ್ಬೇಕು, ಇಲ್ಲೇ ಇಡ್ಬೇಕು. ಆಯ್ತು ಬಿಡ್ರಿ ಅಂತ ಅವ್ರ ಮನ್ಯಾಗ ತೆಗೆದು ಓದಿ ತಿಳ್ಕೊಂಡು ಬಂದು ಒಂದು ವಾರ ಆದಮೇಲೆ ಅವರು ಸರ್ ಹೆಣ್ಮಕ್ಳು ಊರಿಗೆ ಹೋಗಿದ್ರು. ಅವು ಮನ್ಯಾಗ ಸಾಮಾನು ಸಿಗಲಿಲ್ಲ. ಅವು ಸರ್ ಈ ಹುಡುಗನ ಹತ್ರ ಬಂದ್ರು ರೂಮಿಗೆ. ಏತಮ್ಮ, ಸ್ವಲ್ಪ ನಮ್ಮ ಮನ್ಯಾನ ಹೆಣ್ಮಕ್ಳು ಊರಿಗೆ ಹೋಗ್ಯಾರ, ಮನ್ಯಾನ ಸಾಮಾನು ಸಿಗುವಲ್ದು, ಸ್ವಲ್ಪ ಕಸಬರಿ ಕೊಡು ಅಂದ್ರೆ ಅವ್ರು. ಅವಾಗ ಅವನು ಹೇಳ್ದ, ಸರ್ ನಮ್ಮ ಮನ್ಯಾನ ಸಾಮಾನು ಹೊರಗೆ ಕೊಡಲ್ರಿ, ಬೇಕಾದ್ರೆ ಇಲ್ಲೇ ಉಪಯೋಗ ಮಾಡಿಟ್ಟೋರಿ, ನಮ್ಮ ಹೊರಗೆ ಕೊಡಲ್ಲ ನಾವು. ನಾವು ಏನು ಮಾಡೀವಿ ಅದ ಸಿಗ್ತೈತಿ ಜಗತ್ತಿನೊಳಗೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲೆರೆದು ನೀವು ಜೇನು ತುಪ್ಪ ಅದರ ಮ್ಯಾಲೆ ಎರೆದ್ರ ಬೇವಿನ ಬೀಜ ಏನು ಮಾವಿನ ಫಲ ಕೊಡ್ಲಿಕ್ಕೆ ಸಾಧ್ಯ ಐತೆ ನಮ್ಮ ಮನುಷ್ಯನೇ? ಬೇವಿನ ಬೀಜ ಬಿತ್ತಿದ್ರೆ ಬೇವಿನ ಬೀಜನೇ ಫಲ ಬರ್ತೈತಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಫಲವೇ ಬರ್ತೈತಿ ಅನ್ನೋದು ಇದು ಕರ್ಮ ಫಲದ ಸತ್ಯ ಮನುಷ್ಯನ. ಇದು ಗೊತ್ತಾಗಬೇಕಷ್ಟೆ. ನಾವೇನು ಮಾಡೀವಿ ಅದನ್ನೇ ಪಡ್ಕೋಬೇಕು ಈ ಜಗತ್ತಿನಲ್ಲಿ, ಇದನ್ನು ಬಿಟ್ಟು ಬೇರೆ ಇದು ಸಿಗೋದಿಲ್ಲ.
ಹ್ಯಾಂಗ್ರಿ ಇದು ನಡೀತೈತಿ? ಇದು ಎಲ್ಲರೇ ಏನು ಆಕಾಶದೊಳಗೇನು ನಿಂತಿರ್ತೈತೆ, ಹೆಂಗಿರ್ತೈತಿ ಇದು? ಈ ಮನಸ್ಸಿದೆಯಲ್ಲ, ಈ ಮನಸ್ಸಿನಲ್ಲಿ ಇದಕ್ಕೆ ಅಂತಃಕರಣ ಅಂತ ಕರೀತಾರೆ. ಈ ಅಂತಃಕರಣದೊಳಗೆ ಮನ, ಬುದ್ಧಿ, ಚಿತ್ತ, ಅಹಂಕಾರ ಅಂತದ. ಮನ ಸಂಕಲ್ಪ ವಿಕಲ್ಪಗಳನ್ನು ಮಾಡ್ತೈತಿ, ಬೇಕು ಬೇಡ ಅಂತ ಹೇಳ್ತೈತಿ. ಚಿತ್ತ ಸರಿ, ಬುದ್ಧಿ ಸರಿ ತಪ್ಪುಗಳನ್ನು ನಿರ್ಣಯ ಮಾಡ್ತೈತಿ. ಅಹಂಕಾರ ನಾನು ಉಂಡೆ ತಿಂದೆ ಅಂತ ಅಭಿಮಾನಿಸ್ತೈತಿ. ಅದರೊಳಗೊಂದು ಚಿತ್ತ ಐತೆಲ್ಲ, ಚಿತ್ತ ಹೆಂಗ ಅಂದ್ರ ಮನ, ಬುದ್ಧಿ, ಚಿತ್ತ ಅಂತ ಕರೀತಾರೆ. ಚಿತ್ತ ಮನುಷ್ಯನ ಎಲ್ಲ ನೆನಪುಗಳನ್ನ ಅದೊಂದು ಮೆಮೊರಿ ಕಾರ್ಡ್ ಇದ್ದಂಗೆ ಚಿತ್ತ. ಈಗ ನೋಡ್ರಿ, ಹಿಂದೆಲ್ಲ ಏನ್ರಿ ಇಷ್ಟ ಮನುಷ್ಯನ ಚಿತ್ತ ಕಾಣ್ತೈತೇನು, ಇಷ್ಟೆಲ್ಲ ಹೆಂಗ ಸಂಗ್ರಹ ಮಾಡಿ ಇಟ್ಕೊಂತೈತಿ ನಮ್ಮ ಜನ್ಮ ಜನ್ಮಾಂತರದಂತ ನೀವು ಅನ್ಬೋದು. ನಾವು ಮನ್ಯಾಗ ಒಂದು ರೂಮ್ನ್ಯಾಗ ಮಾಡಿದ್ದು ಇನ್ನೊಂದು ಗೊತ್ತಾಗೋದಿಲ್ಲ. ಜನ್ಮ ಜನ್ಮಾಂತರಗಳು ನಾವೆಲ್ಲಿ ಏನು ಮಾಡಿವೋ ಪುಣ್ಯ ಪಾಪ ಇದೆಲ್ಲ ಚಿತ್ತ ಹೆಂಗ ಸಂಗ್ರಹ ಮಾಡ್ತೈತಿ ಅಂದ್ರ, ಹಿಂದೆಲ್ಲ ಏನಿತ್ತು ಅಂದ್ರ ಶಿಲಾಲೇಖಗಳಿದ್ದು, ಶಾಸನಗಳು ಬರೀತಿದ್ರು. ಅವಾಗ ಪುಸ್ತಕ ಹಾಳೆ ಇರಲಿಲ್ಲ, ಹೌದಲ್ಲ? ಶಾಸನಗಳು ಬರೀತಿದ್ರು. ಶಾಸನಗಳ ಕಾಲ ಹೋತ್, ಯಾವಾಗ ಪುಸ್ತಕ ಬಂತು ಕಲ್ಲಿನ ಮೇಲೆ ಬರೆಯೋದು ಬಿಟ್ಟು ಇಷ್ಟ ಸಣ್ಣ ಪುಸ್ತಕದಾಗ ಬರ್ಯಾಕತ್ರ ಅವಾಗ, ಅಂದ್ರೆ ಮಿನಿಮೈಸ್ ಆಯ್ತು, ಹೌದಲ್ಲ? ಮತ್ತು ಪುಸ್ತಕದ ಕಾಲ ಹೋಗಿ CD drive ಬಂದು ನೋಡ್ರಿ, ಹಿಂದೆಲ್ಲ CDಗಳಿತ್ತು ಅಲ್ಲ. ಮತ್ತು ಪುಸ್ತಕದ್ದೆಲ್ಲ ಮತ್ತೆ ಮಿನಿಮೈಸ್ ಮಾಡಿ CD ಒಳಗೆ ಮಾಡಿದ್ರು. ಮತ್ತೀಗ CDಗಳು ಹೋಗಿಬಿಟ್ಟವಿಗೆಲ್ಲ ಚಿಪ್ ಅಂತ ಬಂದವು. ನೀವು ಎಷ್ಟರ ಮೆಮೊರಿ ಅದ್ರಾಗ ಸಂಗ್ರಹ ಮಾಡ್ಬೋದು. ಹೆಂಗ ನೀವು ಹೊರಗಿನ ವ್ಯವಹಾರಗಳನ್ನು ಚಿಪ್ನೊಳಗೆ ಸಂಗ್ರಹ ಮಾಡ್ತೀರಿ, ದೇವ ನಿಮ್ಮ ಪುಣ್ಯ ಪಾಪಗಳನ್ನು ಸಂಗ್ರಹ ಮಾಡಕ್ಕೆ ಒಳಗೊಂದು ಚಿತ್ತಿಟ್ಟನ, ಹೊರಗೆ ಕಂಪ್ಯೂಟರ್ ಚಿಪ್ಪ, ಒಳಗೆ ದೇವರಿಟ್ಟ ಚಿತ್ತ, ಎರಡು ಮಿನಿಮೈಸ್ ಮಾಡಿರ್ತಾವ ನಿಮ್ಮ ಅಷ್ಟೇ. ಏನ್ರಿ ಹಿಂದಿನ ಜನ್ಮದಾಗ ಮಾಡಿದ್ದು, ಹಿಂದೆ ಮಾಡಿದ್ದು, ಈಗ ಹೆಂಗೆ ನಡೀತೈತದು, ಈ ಜನ್ಮದೊಳಗೆ ಹೆಂಗೆ ಓಡ್ತೈತದು ಅಂದ್ರೆ, ಈಗ ನೀವು ಸೈಕಲ್ ಹೊಡಿತೀರಿ, ಹೌದಲ್ಲ? ಒಂದು ಅರ್ಧ ಕಿಲೋಮೀಟ್ರ್ ಹೊಡ್ಕೊಂಬರ್ರಿ, ಹೊಡ್ಕೊಂಡು ಬಂದಿಂದ ನೀವೇನು ಫೆಡ್ಲ್ ಹೊಡ್ಯೋದು ಬೇಕಾಗಿಲ್ಲ, ಅದು ತಾನ ಓಡ್ತಿರ್ತೈತೆ ಮುಂದೆ. ಹಂಗೆ ಹಿಂದಿನ ಜನ್ಮದೊಳಗೆ ಏನು ಓಡಿಸಿರಿ ಅದು ಈ ಜನ್ಮದೊಳಗೆ ಮಾಡಲಿಲ್ಲ ಅಂದ್ರೂ ಫೆಡ್ಲ್ ನಿಂತರೂ ಓಡ್ತಿರ್ತೈತಲ್ಲ ಸೈಕಲ್. ಹಂಗೆ ನಮ್ಮ ಕರ್ಮದ ಫಲಗಳು ನಮ್ಮ ಜೀವನದಲ್ಲಿ ಬಂದು ಹೋಗ್ತಾವ. ಮನುಷ್ಯನೇ ಇಲ್ಲಿ ಏನು ಮಾಡ್ಯಾನ, ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ಇದೆಲ್ಲ ನಮ್ಮ ಕರ್ಮ ಫಲಗಳ ಮೇಲೆ ಜೀವನ ನಿಂತೈತಿ, ಇಲ್ಲಿ ಜಗತ್ತು ನಿಂತೈತಿ. ಈಗ ನೀವು ನೋಡ್ರಿ, ಒಬ್ಬ ದಾರಿ ಮೇಲೆ ಹೋಗ್ತಿರ್ತಾನೆ. ಹೋಗಾಗ ಒಬ್ಬ ಸುಮ್ಮನೆ ಪಟ್ಪಟಿ ಪಟ್ಪಟಿ ಅಂತೀರಿ ಏನಂತೀರಿ ನೀವು, ಮೋಟರ್ ಸೈಕಲ್ ತೊಗೊಂಡು ಹೋಗ್ತಿರ್ತಾನೆ. ಒಂದು ಮುದುಕ್ ನಿಂತಿರ್ತೈತಿ, ಅವ ಸುಮ್ಮನೆ ನಿಂತಾನ, ಬಾ ಕಾಕ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿನಗಂತ ಹತ್ತಿಸ್ಕೊಂಡು ಹೊಂಟ. ಹೋಗಿ ಒಂದು ಎಮ್ಮಿ ಕರ ಗುದ್ದದ, ಇದು ಮುದುಕ ಕಾಲು ಮುರ್ಕೊಂಡು ಬಿತ್ತೆರಡು. ಮಾತಾಡ್ಸಕ್ ಬಂದವರಿಗೆಲ್ಲ ಹೇಳ್ತಿದ್ನ, ಸುಮ್ಮನೆ ನಿಂತಿದ್ನೋ ಬಾ ಅಂತ ಕರ್ಕೊಂಡು ಹೋದವ.
ನಾ ಸುಮ್ಮನೆ ನಿಂತಿದ್ನೋ ಬಾ ಅಂತ ಕರ್ಕೊಂಡು, ಮತ್ತು ಆ ಗಾಡಿ ಮೇಲೆ ಎಷ್ಟು ಮೋಟರ್ ಸೈಕಲ್ ಹೋಗಿಲ್ಲೇನು, ಎಷ್ಟು ಮೋಟರ್ ಸೈಕಲ್ ಹೋಗ್ಯಾವ, ಮತ್ತು ಇವಂದ ಕಾಲು ಯಾಕೆ ಮುರಿಬೇಕಲ್ಲಿ ಹೇಳಿ? ಮೋಟರ್ ಸೈಕಲ್ ಭಾಳ ಹೋಗಿಲ್ಲೇನು, ಇವಂದ ಕಾಲು ಯಾಕೆ ಮುರಿತು? ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಮ್ಮ ನಮ್ಮ ಕರ್ಮದ ಫಲಗಳಷ್ಟೇ. ಈಗ ಒಬ್ಬ ಮಗ, ಒಬ್ಬ ಯಜಮಾನ ಬರ್ತಾನ ಗುರುಗಳ ಹತ್ರ ಬಂದೆ ಅಂತಾನೆ, ಯಪ್ಪ ನನ್ನ ಮಗ ಒಟ್ಟು ಆಸ್ತಿ ಕೊಡ್ಲಾರ್ದಕ್ಕೆ ನನಗೆ ಜಂಬೆನ ತೋರ್ಸಕತ್ತಾನ, ಚಾಕು ತೋರ್ಸಕತ್ತಾನ, ಮತ್ತು ಮದುವೆ ಆಗಿಂದ ಹಿಂಗೆ ಮಾಡಾಕತ್ತಾನ, ಮೊದಲು ಚಲೋ ಇದ್ದವ, ಮತ್ತು ನೀನ ಮಿತಿ ತೆಗೆದು ಕೊಟ್ಟಿ ಅವನ ಲಗ್ನಕ್ಕೆ. ಗುರುಗಳ ಮುಂದೆ ಹೇಳಕತ್ತವ. ಅವ್ರ ಗುರುಗಳಂದ್ರು ಅವತ್ತಿನ ಮಿತಿ ಚಲೋ ಇತ್ತಪ್ಪ, ಇವತ್ತು ನನ್ನ ಮಿತಿ ಕೆಟ್ಟೈತಿ, ಏನು ಮಾಡೋದು? ನೀವ ಲಗ್ನಕ್ಕೆ ಬಂದಿರಿ, ನಿಮ್ಮ ಸನ್ನಿಧಿಯೊಳಗೆ ಲಗ್ನ ಆಗೈತಿ, ನಮಗೆ ತೋರ್ಸಕತ್ತನ, ಏನು ಮಾಡಬೇಕು? ಒಬ್ಬವ ಮಗ ಚಾಕು ತೋರ್ಸಕತ್ತನ ತಂದೆಗೆ, ಒಂದು ಹಳ್ಳಿ ಹುಡುಗ ಕುಳ್ಳ ಅರಸವನ ಮಗ ಕಲೆಕ್ಟರ್ ಆಗಿ ಬಸ್ ನೋಡದ ತಂದೆಗೆ ವಿಮಾನದಾಗ ಹಾರ್ಸಾಡಕತ್ತಾನಲ್ಲ, ಇದು ಯಾರು ಮಾಡಿದ್ದು? ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಾವೇನು ಮಾಡಿರ್ತೀವಿ ಅದನ್ನು ಉಣ್ಣುವುದಷ್ಟೇ ಈ ಜಗತ್ತಿನಲ್ಲಿ. ಸ್ವಕರ್ಮ ಸೂತ್ರೇಣ ಗ್ರಥಿತೋ ಹಿ ಲೋಕಃ. ನಮ್ಮ ನಮ್ಮ ಕರ್ಮದ ಫಲಗಳ ಮ್ಯಾಲ ಜೀವನ ನಿಂತಿರ್ತೈತಿ ಇಲ್ಲಿ. ಒಮ್ಮೆ ದೂರ್ವಾಸ ಮುನಿಗಳು ಒಂದು ಮಹಾಭಾರತದೊಳಗೊಂದು ಘಟನಾ ನಡೀತು. ದೂರ್ವಾಸ ಮುನಿಗಳಂತಿದ್ರು. ಅವರು ನದಿಯಲ್ಲಿ ಸ್ನಾನ ಮಾಡ್ತಿದ್ರು. ನದಿಯಲ್ಲಿ ಸ್ನಾನ ಮಾಡುವಾಗ ಏನಾಯ್ತು ಅಂದ್ರೆ, ಅವರು ಕೌಪಿನ ದಾರಿಗಳಾಗಿ ಸ್ನಾನ ಮಾಡ್ತಿದ್ರು. ನದಿ ಸ್ನಾನ ಮಾಡುವಾಗ ಪಾಪ ಆ ದುರ್ವಾಸ ಮುನಿಗಳ ಸಣ್ಣ ಕೌಪಿನ ಲಂಗುಟಿ ಅಂತೀವಲ್ಲ, ಹರಿದು ನದಿಯೊಳಗೆ ಹೋತು. ಅಷ್ಟೊತ್ತಿಗೆ ಏನಾಗಿತ್ತು ಅಂದ್ರೆ, ದ್ರೌಪದಿ ತನ್ನ ಸಖಿಯರನ್ನ ಸ್ನೇಹಿತರನ್ನ ಕರ್ಕೊಂಡು ನದಿ ಸ್ನಾನಕ್ಕೆ ಬಂದಿದ್ಲಕಿನು. ಅವರು ಹೆಣ್ಮಕ್ಳು ಬಂದಾರ, ಹ್ಯಾಂಗ ಮ್ಯಾಲ ಹೋಗುದಂತ ಇವ ಒಳಗ ಹೊಳ್ಯಾಗ ದುರ್ವಾಸ ಮುನಿ. ಅವರು ದೊಡ್ಡವರು ಸ್ನಾನ ಮಾಡಕತ್ತಾರ, ನಾವು ಒಳಗಿಳೋದು ಹೆಂಗಂತ ಅವ್ರು ಹೊರಗೆ. ಇದು 1 ತಾಸು 2 ತಾಸು 3 ತಾಸು ನಡೀತು. ದ್ರೌಪದಿಗೆ ಗೊತ್ತಾತು, ಪಾಪ ಸನ್ಯಾಸಿಗಳದೇನೋ ತೊಂದರೆ ಆಗಿದೆ ಅಂತ ತಿಳ್ಕೊಂಡು ಆಕಿ ಏನು ಮಾಡಿದ್ಲು ಅಂದ್ರ, ತಾನುಟ್ಟ ಪೀತಾಂಬರವನ್ನು ಹರಿದ್ಲು. ಹರಿದು ನದಿ ಮ್ಯಾಲ ದೂರ ಹೋಗಿ ಬಿಟ್ಲು. ಅದು ಸೀದಾ ಹರ್ಕೊಂತ ದುರ್ವಾಸ ಮುನಿ ಹತ್ರ ಬಂತು. ದುರ್ವಾಸ ಮುನಿ ಆ ದ್ರೌಪದಿ ತನ್ನ ಸೀರೆ ಪೀತಾಂಬರವನ್ನು ಹರಿದು ಬಿಟ್ಟ ಸೀರೆ ಬಿಟ್ಟಿದ್ಲಲ್ಲ, ಅದನ್ನು ಉಟ್ಕೊಂಡು ಮ್ಯಾಲ ಬಂದು ದ್ರೌಪದಿಗೆ ಹೇಳ್ತಾನೆ, ಮಗು ನೀ ಇವತ್ತು ನನ್ನ ಮಾನ ಕಾಪಾಡಿಯಲ್ಲ, ನಿನಗೆ ಒಳ್ಳೇದಾಗ್ಲಿ ಅಂತ ಇಷ್ಟ ಆಶೀರ್ವಾದ ಮಾಡ್ದಷ್ಟೆ ದುರ್ವಾಸ ಮುನಿ. ನಿಮಗೆ ಗೊತ್ತೈತಿ ಮಹಾಭಾರತದ ಘಟನೆ ನಡೀತು. ಒಂದು ದಿವಸ ದ್ರೌಪದಿಯ ಸೀರೆ ಸೆಳೆಯುವ ಪ್ರಸಂಗ ಬಂತು. ಅರ್ಧ ಸೀರೆ ಸೆಳೆದ ಮೇಲೆ ಕೃಷ್ಣ ಬಂದ.
ಸೀರೆ ಬಿಟ್ಟ, ಮುಗೀತು, ಎಲ್ಲ ಪ್ರಸಂಗ ಮುಗೀತು. ದ್ರೌಪದಿ ಕೇಳಿದಲ್ಲ ಆಮೇಲೆ ಕೃಷ್ಣನಿಗೆ, ಅಲ್ಲ ಕೃಷ್ಣ, ನೀನು ಒಟ್ಟ ಬರಬಾರ್ದಾಗಿತ್ತು, ಬರಂಗ ಇತ್ತಂದ್ರೆ ಸೀರೆ ಸೆಳೆಯುವುದಕ್ಕಿಂತ ಮೊದಲ ಬರ್ಬೇಕಾಗಿತ್ತು, ಅರ್ಧ ಮುಗಿದ ಮೇಲೆ ಬರುವುದೇನು ಕೆಲಸ, ಹಂಗ್ಯಾಕೆ ಲೇಟ್ ಮಾಡ್ದೆ ನೀನು? ಅವಾಗ ಕೃಷ್ಣ ಹೇಳ್ದ, ಹುಡುಕಾಕತ್ತಿದ್ ನಾನು ಅಂದ. ಏನ್ ಹುಡುಕಾಕತ್ತಿದ್ದಿ? ನೀ ಏನಾದ್ರೂ ಪುಣ್ಯ ಮಾಡಿ ಏನಂತ ಹುಡುಕಾಕತ್ತಿದ್ದೆ, ಸಿಕ್ತು. ಏನು ಸಿಕ್ತು ಅಂದ್ರ, ಹಿಂದ ದುರ್ವಾಸ ಮುನಿ ಸ್ನಾನ ಮಾಡುವಾಗ ನೀನೊಂದು ಸೀರೆ ನಿನ್ನ ಪೀತಾಂಬರ ಹರಿದು ಬಿಟ್ಟಿದ್ದೆಲ್ಲ, ನೀನು ಹರಿದು ಬಿಟ್ಟ ಪೀತಾಂಬರವೇ ಇಂದು ನಿನ್ನ ಮಾನ ಕಾಪಾಡುವ ದಿವ್ಯಾಂಬರವಾಗಿ ನಿನಗೆ ಬಂದೈತೆ ಅಂತ ಹೇಳ್ದ. ಈ ಜಗತ್ತಿನೊಳಗ ನಾವು ಬೇಡುದ್ದಿ ಸಿಗುದಿಲ್ಲ, ನಾವು ನೀಡಿದ್ದು ಸಿಗುತ್ತೈತೆ ಅನ್ನೋದು ಸತ್ಯ. ಇದು ತಿಳ್ಕೊಬೇಕು ಮನುಷ್ಯ. ನಾವು ಬೇಡಿದ್ದು ಸಿಗುವುದಿಲ್ಲ, ನಾವು ನೀಡಿದ್ದು ಸಿಗುತ್ತೈತಿ ಜಗತ್ತಿನಲ್ಲಿ. ಅದಕ್ಕೆ ಇಲ್ಲೆಲ್ಲ ಕರ್ಮ ಫಲಗಳ ಮೇಲೆ ಈ ಜಗತ್ತು ನಿಂತೈತಿ.